ಸೊ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel Shylu vlogs. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. After a long time shopping ಹೋಗ್ತಾ ಇದ್ದೀವಿ ಅಂತ ಹೇಳ್ಬೋದು. ನಾನು ಹೇಳಿದ್ದೆ, ನಮ್ಮ ಮಮ್ಮಿ ಕಸಿನ್ ಬ್ರದರ್, ಸಾರಿ ನಮ್ಮ ಮಮ್ಮಿ ಕಸಿನ್ದು ಮದುವೆ ಇದೆ. ನಮ್ಮ ಮಮ್ಮಿಗೆ ಚಿಕ್ಕತಮ್ಮ ಅಂತ ಹೇಳ್ಬೋದು, ಚಿಕ್ಕಪ್ಪನ ಮಗ. ಸೊ ಹಾಗಾಗಿ ಅವ್ರ ಮದುವೆ ಇರೋ ರೀಸನಿಂದ ಶಾಪಿಂಗ್ ಮಾಡಬೇಕು. ಮಮ್ಮಿದು ಸ್ಯಾರಿ ಶಾಪಿಂಗ್ ಆಗಿದೆ ಒಂದು ಮದುವೆಗೆ, ಇನ್ನು ಮಾಡೋದಿದೆ ಅಂತ ಹೇಳಿದ್ದೆ. ನಾನಂತೂ ಸ್ಯಾರಿ ಶಾಪಿಂಗ್ ಮಾಡಿಲ್ಲ ಇನ್ನು. ಇನ್ನೇನು ಇನ್ನೊಂದು ಟ್ವೆಲ್ ಫಿಫ್ಟೀನ್ ಡೇಸ್ ಇದೆ ಮದುವೆ. ಅಷ್ಟರಲ್ಲಿ ನಾನು ಇವತ್ತು ಸ್ಯಾರಿ ತೊಗೊಂಡೆ ಅಂತಂದರೆ minimum eight to ten days ಬೇಕು ಅದನ್ನು ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸೋದಕ್ಕೆಲ್ಲ. ಅದಕ್ಕೆ ಇವಾಗ ಸುನೀಲ್ ಕೂಡ ಇದ್ದಾರಲ್ವ, ಅವ್ರಿಗೂ ಶಾಪಿಂಗ್ ಎಲ್ಲ ಮಾಡಬೇಕು. ಬಟ್ ಫಸ್ಟ್ ನಮ್ಮ ಶಾಪಿಂಗ್ ಮುಗ್ದೋಗ್ಬಿಡ್ಲಿ ಅಂತ ಅಂದ್ಬಿಟ್ಟು ಇವಾಗ ಶಾಪಿಂಗ್ ಅಂತ ಹೋಗ್ತಾ ಇದ್ವಿ. ಮಮ್ಮಿ ಆಲ್ರೆಡಿ ರೀಚ್ ಆಗಿದ್ದಾರೆ. ನಾನು ಸ್ವಲ್ಪ ರೆಡಿ ಆಗೋದು ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಇವಾಗ ನಾನು ರೆಡಿ ಆಗಾಯಿತು. ಸುನೀಲ್ ಬಂದರು ಅನ್ಸುತ್ತೆ, ಬೈಕ್ ಸೌಂಡ್ ಕೇಳಿಸ್ತಾ ಇದೆ. ಬನ್ನಿ ಇವಾಗ ಶಾಪಿಂಗ್ ಹೋಗೋಣ ಆ್ಯಂಡ್ ಏನೇನೆಲ್ಲ ತೊಗೋತೀವಿ ಅನ್ನೋದನ್ನ ತೋರಿಸ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಶೇರ್ ಕಾಮೆಂಟ್ನ ಮಾಡಿ. ಬನ್ನಿ ಇವಾಗ ಹೋಗೋಣ. ಬುಜ್ಜಿ ಅಂತೂ ಸ್ಕೂಲ್ಗೆ ಹೋಗಿದ್ದಾನೆ, ಹಾಗಾಗಿ ಅವನು ಇವಾಗ ಇನ್ನೂ ಲೆವೆನ್ ಆಗಿಲ್ಲ. ಅವನು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಪಿಕ್ ಮಾಡೋ ಟೈಮ್ ಅಷ್ಟರಲ್ಲಿ ನಾವು ಹೋಗಿ ನಮ್ಮ ಸ್ಯಾರಿ ಶಾಪಿಂಗ್ನ ಮುಗಿಸ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತಂಗೆ.
ಸೊ ನಾನಿವಾಗ ಬಂದೆ. ಮಮ್ಮಿ ಅಷ್ಟರಲ್ಲಿ ಒಂದಷ್ಟು ಸ್ಯಾರಿಗಳನ್ನ ಸೆಲೆಕ್ಟ್ ಮಾಡಿಟ್ಟಿದ್ರು. ಇಲ್ಲಿ pure silk sari, pure cotton sari, ಎಲ್ಲ ಸ್ಯಾರಿಗಳು ಅವೈಲಬಲ್ ಇದೆ. ಆ್ಯಂಡ್ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿದ್ದಾವೆ ಅಂತ ಹೇಳ್ಬೋದು. ಆ್ಯಂಡ್ ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಿದೆಯೋ ಅದಕ್ಕಿಂತ ತುಂಬ ರಿಚ್ ಆಗಿದೆ ಈ ಸ್ಯಾರಿ. ನೋಡಿದ ತಕ್ಷಣ ಇಷ್ಟ ಆಯಿತು. ಇದು ನೋಡಿದ ತಕ್ಷಣ ಬೈ ಮಾಡಿದ ಫಸ್ಟು ಸ್ಯಾರಿ ನಾನು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಮಂತು ತುಂಬಾ ಪ್ರೋಗ್ರಾಮ್ಸ್ಗಳಿದೆ, ಫಂಕ್ಷನ್ನು ಪ್ರೋಗ್ರಾಮು ಎಲ್ಲ ಇರೋದ್ರಿಂದ ಒಂದಷ್ಟು ಸ್ಯಾರಿಗಳನ್ನ ಬೈ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಮಮ್ಮಿ ಇಬ್ರು ಸ್ಯಾರಿಗಳನ್ನ ತೊಗೊಂಡಿದ್ದೀವಿ. ಒಂದಕ್ಕಿಂತ ಒಂದು ಸಖತ್ತಾಗಿತ್ತು ಅಂತ ಹೇಳ್ಬೋದು. ಬಟ್ ನಾವಿಲ್ಲಿ ಪ್ಯೂರ್ ಕಾಟನ್, ಪ್ಯೂರ್ ಸಿಲ್ಕ್ ಸ್ಯಾರಿಲೆಲ್ಲ ನೋಡ್ತಾ ಇದ್ದಿದ್ದರಿಂದ ಪ್ರೈಸಸ್ ಕೂಡ ಹಾಗೆ ಇರುತ್ತೆ. ಪ್ಯೂರ್ ಆಗಿರೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸ್ಬೋದು, ಬಟ್ ಕ್ಲಾತ್ ವೈಸ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ಯಾರೆಲ್ಲ ಕಾಟನ್ ಸ್ಯಾರಿಗಳಲ್ಲಿ ತುಂಬಾ ಫ್ಯಾನ್ಸಿಯಾಗಿ ಸರ್ಚ್ ಮಾಡ್ತಿರ್ತೀರಲ್ವ, ಅವ್ರಿಗೆ this is the best place ಅಂತ ಹೇಳ್ಬೋದು. ನಮ್ಮ ಮೈಸೂರಿನಲ್ಲಿ ಮಗ್ಗದ ಮನೆ ಅಂತ ಒಂದು ಸ್ಯಾರಿ ಶಾಪ್ ಇದೆ. ಅಲ್ಲಿಗೆ ನಾವು ವಿಸಿಟ್ ಮಾಡಿದ್ದು. ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ಯಾವಾಗಲೂ ನೋಡ್ತಾ ಇದ್ವಿ, ಬಟ್ ಯಾವ ಥರ ಸ್ಯಾರಿ ಇರ್ಬೋದು ಇಲ್ಲಿ ಅಂತ ಇವತ್ತು ಬಂದಿದ್ದ ತಕ್ಷಣ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಎಲ್ಲ ಸ್ಯಾರಿಗಳೂ. ಸೊ ನಮಗೆ ಯಾವುದ್ಯಾವ್ದೆಲ್ಲ ಬೇಕೋ ಅದನ್ನು ಬೈ ಮಾಡಿದ್ವಿ. ಅದನ್ನು ಅವರು ನಮಗೆ ಏನು ಬಿಲ್ ಮಾಡೋಕ್ಕೂ ಮುಂಚೆ ಓಪನ್ ಮಾಡಿ ಎಲ್ಲ ತೋರಿಸ್ತಾರೆ, ಏನಾದರೂ ಡ್ಯಾಮೇಜ್ ಇದೆಯಾ ಏನು ಎತ್ತ ಅಂತ ಅಂದ್ಬಿಟ್ಟು. ಫಸ್ಟ್ ಒನ್ನು ಈ ಥರ ಬ್ಲೂ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ ತೊಗೊಂಡ್ವಿ. ನೆಕ್ಸ್ಟು ಕಂಪ್ಲೀಟ್ ಗೋಲ್ಡನ್ನ ತೊಗೊಂಡೆ ನನಗೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಸಮಥಿಂಗ್ ಡಿಫ್ರೆಂಟ್ ಆಗಿರಲಿ. ಯಾವಾಗಲೂ ನಾವು ಸಿಲ್ಕ್ ಸ್ಯಾರಿ, ಬಾರ್ಡರ್ ಸ್ಯಾರಿ ಇದನ್ನೇ ವೇರ್ ಮಾಡ್ತಾ ಇರ್ತೀವಿ. ಈ ಥರ ನಾವು ಯಾವಾಗಲೂ ಟ್ರೈ ಮಾಡಿರಲಿಲ್ಲ ಅಂದ್ಬಿಟ್ಟು ಇಷ್ಟ ಆಗಿದ್ದನ್ನೆಲ್ಲ ತೊಗೊಂಡ್ವಿ. ನನಗೆ ಇದು ತುಂಬಾ ಇಷ್ಟ ಆಯಿತು ಪರ್ಸ್ನಲಿ.
ಇಲ್ಲಿ ಸ್ವಲ್ಪ ಡಾರ್ಕ್ನೆಸ್ ಕಮ್ಮಿ ಕಾಣಿಸ್ತಾ ಇದೆ, ರಿಯಲ್ ಆಗಿ ತುಂಬಾ ಚೆನ್ನಾಗಿದೆ ಸ್ಯಾರಿ ನೋಡೋದಕ್ಕೆ. ಆ್ಯಂಡ್ ತುಂಬಾ ಲೈಟ್ ವೆಯ್ಟ್. ಇದೆಲ್ಲ ಬಂದು ಪ್ಯೂರ್ ಕಾಟನ್. ಆ್ಯಂಡ್ ಅದೇ ಸೇಮ್ ಪ್ಯಾಟ್ರನಲ್ಲಿ ಮಮ್ಮಿ ಬ್ಲ್ಯಾಕ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ತೊಗೊಂಡ್ರು. ಇದು ಕೂಡ ಸಖತ್ತಾಗಿದೆ. ಯಾಕಂದರೆ ಬ್ಲ್ಯಾಕ್ ಬ್ಲ್ಯಾಕ್ ತುಂಬ ಜಾಸ್ತಿ ಬ್ಲ್ಯಾಕ್ನ ವೇರ್ ಮಾಡೋದ್ರಿಂದ ನಾನು ಬೇಡ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಮಮ್ಮಿ ಬ್ಲ್ಯಾಕ್ ಚೂಸ್ ಮಾಡಿದ್ರು, ನಾನು ಗೋಲ್ಡ್ ಕಲರ್ನ ಚೂಸ್ ಮಾಡಿದೆ. ಯಾವುದೇ ರೀತಿ ರಿಟರ್ನ್ ಇರೋದ್ರಿಲ್ವಲ್ಲ, ಹಂಗಾಗಿ ಅವರು ಒನ್ ಟೈಮ್ ನೋಡಲಿ, ಏನಾದರೂ ಡ್ಯಾಮೇಜ್ ಇತ್ತು ಅಂತಂದರೆ ಇಲ್ಲೇ ಚೇಂಜ್ ಮಾಡ್ಕೋಬೋದು ಅನ್ನೋ ಒಂದು ಇಂಟೆನ್ಷನಿಂದ ಎಲ್ಲನೂ ಓಪನ್ ಮಾಡಿ ಕಂಪ್ಲೀಟಾಗಿ ತೋರಿಸ್ತಾರೆ. And most expensive sari four thousand something ಅಂದರೆ ಅದೇ ಒಂದು ಪಿಂಕ್ ಕಲರ್. ಅದಾದಮೇಲೆ ಈ ಸ್ಯಾರಿ ನಾನು ಏನು ವೇರ್ ಮಾಡಿಸಿ ಫಸ್ಟು ನೋಡಿದೆ ಅಲ್ವಾ, ಅದೇ ಸ್ಯಾರಿ ಇದು. ಸ್ಯಾರಿ ಕಂಪ್ಲೀಟಾಗಿ ರಿಚ್ ಇದೆ ಆ್ಯಂಡ್ ಬ್ಲೌಸ್ ಕೂಡ ಪ್ಲೇನ್ ಇದೆ. ನಾನೇನಾದರೂ ಫ್ಯಾನ್ಸಿ ವರ್ಕ್ ಮಾಡಿಸ್ಬೋದು, ನಾನು ಇಷ್ಟ ಯಾವ ಥರ ಸ್ಟಿಚ್ ಮಾಡಿಸ್ತೀನಿ ಅಂತ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಕಂಪ್ಲೀಟ್ ಸ್ಯಾರಿ ಈ ಥರ ಇದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಈ ಸ್ಯಾರಿ ಪ್ರೈಸ್ ಬಂದುಬಿಟ್ಟು ಫೈವ್ ರುಪಿ ಕಮ್ಮಿ, three thousand nine ninety five ಇದು. ಅದೇ ಫೋರ್ ತೌಸಂಡ್ಗೆ ಫೈವ್ ರುಪೀಸ್ ಅಷ್ಟೇ ಕಮ್ಮಿ ಆಗಿದ್ದು. ಆ್ಯಂಡ್ ಒಂದಷ್ಟು ಡಿಸ್ಕೌಂಟ್ನ ಕೂಡ ಮಾಡ್ತಾರೆ, ಫೈವ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಎಲ್ಲ ಮಾಡ್ತಾರೆ. ಸೊ ಚೆನ್ನಾಗಿತ್ತು ಅಲ್ವಾ. ಮತ್ತು ಈ ಥರ ಕಲೆಕ್ಷನ್ಸ್ ಬರುತ್ತೋ ಇಲ್ವೋ ರಿಪೀಟಲ್ಲಿ ಅಂತ ಅಂದ್ಬಿಟ್ಟು ನಾವು ಚೂಸ್ ಮಾಡಿದ್ವಿ. And finally this is pretty one ಅಂತ ಹೇಳ್ಬೋದು. ಇದು ಫೋರ್ ತೌಸಂಡ್ ಸಮಥಿಂಗ್ ಈ ಸ್ಯಾರಿ. ಫುಲ್ ಕಂಪ್ಲೀಟಾಗಿ ಹ್ಯಾಂಡಲ್ಲೇ ಇದು ಡಿಸೈನ್ ಮಾಡಿರೋದು ಅಂತ ಹೇಳಿದ್ರು. ಕಾಟನ್ ಇದು, ಬಟ್ ಎಷ್ಟು ರಿಚ್ ಆಗಿದೆ ಅಂತಂದರೆ ತುಂಬಾ ಚೆನ್ನಾಗಿದೆ. ಇದಕ್ಕೆ ಗ್ರ್ಯಾಂಡ್ ವರ್ಕ್ ಅಂದರೆ ಸಿಂಪಲ್ ವರ್ಕ್ ಆದರೂ ಮಾಡಿಸ್ತೀವಿ ಅಂತಂದರೆ ಬ್ಲೌಸ್ನ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಕೂಡ ಮಮ್ಮಿನೇ ಸೆಲೆಕ್ಟ್ ಮಾಡ್ಕೊಂಡಿರೋದು ಅವ್ರಿಗೆ ಅಂತ ಅಂದ್ಬಿಟ್ಟು. ಅಂದರೆ ಅವರು ಜಾಸ್ತಿ ಸ್ಯಾರಿನ ಲೈಕ್ ಮಾಡ್ತಾರೆ, ಹಾಗಾಗಿ ಇದನ್ನು ಚೂಸ್ ಮಾಡಿದ್ರು. ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬಾ ಡಿಫ್ರೆಂಟ್ ಆಗಿದೆ. Silk and cotton mix different ಆಗಿದೆ ಅಲ್ವಾ. ಅರೌಂಡ್ ಒನ್ ಟ್ವೆಂಟಿ ತೌಸಂಡ್ವರೆಗೂ ಪರ್ಚೇಸಿಂಗ್ ಆಯಿತು ಅಂತ ಹೇಳ್ಬೋದು. ನಾನೊಂದಷ್ಟು, ಮಮ್ಮಿ ಒಂದಷ್ಟು ಹಿಡ್ಕೊಂಡು ಬರ್ತಾ ಇದ್ದೀವಿ ಇವಾಗ. ಇದೆಲ್ಲ ಸ್ಯಾರಿ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟು ವೇರ್ ಮಾಡಿದಾಗ ನೀವೇ ನೋಡ್ತೀರಾ. ಆ್ಯಂಡ್ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ. ನಾನು ಬುಜ್ಜಿ ಇಬ್ಬರು, ಸುನೀಲ್ ಮಮ್ಮಿ ಇಬ್ಬರು ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಹೋಗಿ ಅವ್ರು ಬಂದಿದ್ದೆ ಫೈವ್ ಓ ಕ್ಲಾಕ್ ಆಯಿತು. ನಮಗೆ ಜಿಮ್ ಬಂದು ಸಿಕ್ಸ್ ಫಿಫ್ಟೀನ್ಗೆ ಜಿಮ್ ಇದೆ. ಸೊ ಜಿಮ್ ಇರೋದ್ರಿಂದ ರೆಡಿ ಆಗ್ತಾ ಇದೆ. ಸುನಿಲ್ದು ವರ್ಕೌಟ್ ಇದೆ ಇವತ್ತು, ನನಗೆ ಜುಂಬಾ ಕ್ಲಾಸ್ ಇದೆ. ಹಾಗಾಗಿ ನಾವಿಬ್ಬರು ರೆಡಿ ಆಗಿಬಿಟ್ಟು ಇವಾಗ ಹೊರಡಬೇಕು. ಏನಿಲ್ಲ, ರೆಗ್ಯುಲರಾಗಿ ಇವಾಗ ರೂಟೀನ್ ನಾವೆಲ್ಲಾದರೂ ಕೆಲಸ ಅದು ಇದು ಪ್ರಮೋಷನ್ಸ್ ಅಂತ ಹೋದರೆ ಸ್ಕಿಪ್ ಆಗುತ್ತೆ. ಫಸ್ಟ್ ಡೇ ಜಿಮ್ಮಲ್ಲಿ ಏನು ತೋರಿಸಿದೆ ಅದೇ ಲಾಸ್ಟು ತ್ರೀ ಡೇಸ್ ಮತ್ತೆ ಗ್ಯಾಪ್ ಆಯಿತು ಪ್ರಮೋಷನ್ಸ್ ವೀಡಿಯೋಸ್ ಅದು ಇದು ಅಂತ ಅಂದ್ಬಿಟ್ಟು. ಇದಾದಮೇಲೆ ನೆಕ್ಸ್ಟು ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ನನಗೆ ಜುಂಬಾ ಕ್ಲಾಸ್ ಇರೋದ್ರಿಂದ ಹೋಗಬೇಕು ಅಂತ ಅಂದ್ಬಿಟ್ಟು ನೋಡೋಣ ಹೆಂಗಿರುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು. ಸುನಿಲ್ದೇನಿಲ್ಲ, ಅವ್ರು ನಾರ್ಮಲಾಗಿ ವರ್ಕೌಟ್ ಮಾಡ್ತಾ ಇರ್ತಾರೆ. ಬಟ್ ನನಗೇನೆ ಟ್ರೈನರ್ ಎಲ್ಲ ಇರ್ತಾರೆ ಅಲ್ವಾ, ಎಲ್ರಿಗೂ ಗ್ರೂಪಲ್ಲಿ ಜುಂಬಾ ಎಲ್ಲ ಮಾಡಿಸೋದ್ರಿಂದ ಚೆನ್ನಾಗಿರುತ್ತೆ ಒಂಥರ. ಆ್ಯಂಡ್ ತುಂಬಾ ಸಖತ್ತಾಗಿರೋ ಸಾಂಗ್ಸ್ ಎಲ್ಲ ಪ್ಲೇ ಆಗ್ತಾ ಇರುತ್ತೆ. ಆ್ಯಂಡ್ ಟ್ರೈನರ್ ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. ನನಗೆ ಜುಂಬಾ ಬಂದು ಫಸ್ಟ್ ಡೇ ಫಸ್ಟ್ ಕ್ಲಾಸ್ ಇದು.
ಇವರೆಲ್ಲ already one one and half month two ಮಂತ್ಸಿಂದನೂ join ಆಗಿರೋರು. ಬಟ್ ಏನೋ ಒಂಥರ ಮಾಡ್ತಾ ಮಾಡ್ತಾ ಸಖತ್ ಥ್ರಿಲ್ ಅಂತ ಅನಿಸುತ್ತೆ, ಚೆನ್ನಾಗಿ ಕೂಡ ಅನಿಸುತ್ತೆ. ನನಗಂತೂ ಫಸ್ಟ್ ಒಂದು ಸಾಂಗ್ ಮಾಡಿದ ತಕ್ಷಣ ಕಾಲೆಲ್ಲ ನೋವು ಬಂತು ಅನ್ನೋ ಥರ ಫೀಲ್ ಆಯಿತು. ಆಮೇಲೆ ಆಮೇಲೆ ಅಡ್ಜಸ್ಟ್ ಆಗ್ತಾ ಹೋಯಿತು. ಹಾಗೇನೆ ನಾವು ಡೈಲಿ ರೆಗ್ಯುಲರಾಗಿ ಮಾಡ್ತಾಯಿದ್ವಿ ಅಂತಂದರೆ ಏನೂ ಅನಿಸಲ್ಲ. ಸ್ವಲ್ಪ ಗ್ಯಾಪ್ ಕೊಡೋದು ಮತ್ತು ಮಾಡೋದು ಹಾಗೆಲ್ಲ ಮಾಡಿದ್ರೆ ನಿಜ ಅದೇನು ವರ್ಕೂ ಆಗಲ್ಲ. ಸೊ ಇನ್ಮೇಲೆ ಕಂಟಿನ್ಯೂ ಆಗಿ ಮಾಡೋಣ ಜುಂಬಾ ವರ್ಕೌಟ್ ಜಿಮ್ ಎಲ್ಲನೂ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ ಒಂಥರ ಡಿಫ್ರೆಂಟಾಗಿ. ಆ್ಯಂಡ್ ಬರೀ ಯಂಗಾಗಿರೋರು ಮಾತ್ರ ಜಿಮ್ಮಿಗೆ ಬಂದಿದ್ದಾರೆ ಅಂತ ಅಂದ್ಕೋಬೇಡಿ, ಎಷ್ಟು ಏಜ್ ಆಗಿರೋರು ಬಂದು ಇಲ್ಲಿ ವರ್ಕೌಟ್ ಜಿಮ್ ಜುಂಬಾ ಎಲ್ಲ ಮಾಡ್ತಾ ಇದ್ದಾರೆ ಅಂತಂದರೆ ಒಂಥರ ಅವರೆಲ್ಲ ಇನ್ಸ್ಪೈರ್ ಅಂತಲೇ ಹೇಳ್ಬೋದು. ಏಜ್ ಆಗಿದೆ ನಮಗೆ, ಮನೇಲೇ ವಾಕ್ ಮಾಡ್ಕೊಳ್ಳೋಣ ಕೂತ್ಕೊಳ್ಳೋಣ ಅನ್ನೋದು ಬಿಟ್ಟು ನಾವಿನ್ನೂ ಹೆಲ್ತಿ ಆ್ಯಂಡ್ ಫಿಟ್ ಆಗಿರಬೇಕು ಅಂತ ಇಲ್ಲಿ ಎಷ್ಟೊಂದು ಜನ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ನೋಡೋಣ, ಸುನಿಲ್ ಇರೋವರೆಗೂ ಇಲ್ಲಿ ರಜಕ್ಕೆ ಕಂಟಿನ್ಯೂಸ್ ಆಗಿ ಮಾಡೋಣ. ಆಮೇಲೂ ಟ್ರೈ ಮಾಡ್ತೀನಿ ನಾನು, ಮಮ್ಮಿನೂ ಕರ್ಕೊಬಂದು ಜಾಯಿನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ತೋರ್ಸು.
ಆ್ಯಂಡ್ ಒಂದು ಸಮ್ಮ ಜಿಮ್ಮಲ್ಲೆಲ್ಲ ಮಕ್ಕಳುಗಳೆಲ್ಲ ಅಲೋ ಇಲ್ಲ ಅಂತ ಹೇಳ್ತಾರೆ, ಬಟ್ ಈ ಜಿಮ್ಮಲ್ಲಿ ಮಕ್ಕಳಿಗೆ ಸ್ಟಡಿ ಟೇಬಲ್ಸು ಎಲ್ಲ ಮಾಡಿದ್ದಾರೆ. ಅಂದರೆ ಅವರು ಹೋಮ್ವರ್ಕ್ ಬ ಎಲ್ಲ ಬರಿಬೋದು, ಬೇಕು ಅಂದರೆ ಬಂದು ಡ್ಯಾನ್ಸು ಮಾಡ್ಬೋದು, ನೋ ಪ್ರಾಬ್ಲಮ್. ಬಟ್ ಅಲ್ಲಿರೋವಂಥ ಎಕ್ವಿಪ್ಮೆಂಟ್ಸ್ ಯಾವುದನ್ನು ಮುಟ್ಟೋಂಗಿಲ್ಲ ಅಷ್ಟೇನೆ. ಬಟ್ ಚೆನ್ನಾಗಿದೆ. ಬುಜ್ಜಿನೂ ಕರ್ಕೊಂಡು ಬಂದರೆ ಅವನಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ. ಇಲ್ಲೇ ಹೋಮ್ವರ್ಕ್ ಎಲ್ಲ ಮಾಡಿಸಿ ಆ್ಯಂಡ್ ವರ್ಕೌಟು ಮಮ್ಮಿ ನಾನು ಇಬ್ಬರು ಮಾಡ್ಬೋದು ಅಲ್ವ ಒಟ್ಟಿಗೆ ಅನ್ನೋ ಪ್ಲ್ಯಾನಲ್ಲಿದೆ, ನೋಡಬೇಕು.
ನಾನು ಡ್ಯಾನ್ಸ್ ಮಾಡ್ತೀನಿ.
ಬಟ್ ಇವಾಗ ನಾನು ಸದ್ಯಕ್ಕೆ ಜುಂಬಾ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀನಿ. ದಿನ ಒಂದೇ ಇರಲ್ಲ, ಬೇರೆ ಬೇರೆದೆಲ್ಲ ಇರುತ್ತೆ. ಸೊ ಗ್ರೂಪ್ ಆಗಿರೋದ್ರಿಂದ ಇದು ಗ್ರೂಪ್ ಡ್ಯಾನ್ಸನ್ನೇ ಮಾಡಿಸೋದು. ಸೊ ಇವತ್ತು ಬಂದು ಒನ್ ಅವರ್ ಕಂಪ್ಲೀಟಾಗಿ ಜುಂಬಾ ಇರುತ್ತೆ, ಫೈವ್ ಮಿನಿಟ್ಸ್ ಏನೋ ಫ್ರೀ ಮಾಡ್ತಾರೆ, ಅಂದರೆ ರೆಸ್ಟ್ ಟೈಮ್ ಫೈವ್ ಮಿನಿಟ್ಸು. ಅದನ್ನು ಬಿಟ್ಟರೆ ಕಂಟಿನ್ಯೂಸ್ ಆಗಿ ಜುಂಬಾ. ಎಷ್ಟು ಸ್ವೆಟ್ಟಿಂಗ್ ಆಗ್ತೀವಿ ಅಂತ ಅಂದರೆ ನಮಗೆ ಗೊತ್ತಿರಲ್ಲ ಸ್ವೆಟ್ಟಿಂಗ್ ಆಗೋದು, ಅಷ್ಟು ಆಗ್ತೀವಿ. ಅಂದರೆ ನಾವು ಸೇಮ್ ಜುಂಬಾ ಎಲ್ಲ ನೀವು ಯೂಟ್ಯೂಬಲ್ಲಿ ಎಲ್ಲ ಏನು ನೋಡ್ತೀರಲ್ವ ಅದೇ ರೀತಿ ಮಾಡಿಸ್ತಾರೆ. ಬಟ್ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅವ್ರು ಯಾವ ಸಾಂಗ್ ಪ್ಲೇ ಮಾಡ್ತಾರೆ, ಅವ್ರು ಯಾವುದನ್ನು ಇನ್ಸ್ಟ್ರಕ್ಟ್ ಮಾಡ್ತಾರೆ ಅದನ್ನೇ ಮಾಡಬೇಕು. ಬಟ್ ಚೆನ್ನಾಗಿರುತ್ತೆ. ಅಂದರೆ ಈ ಥರ ಸ್ಟೆಪ್ಸ್ ಎಲ್ಲ ತುಂಬ ಡಿಫಿಕಲ್ಟ್ ಆಗಿರುತ್ತೆ ಕಲಿಯೋವರೆಗೂ ಮಾಡೋವರೆಗೂ. ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಚೆನ್ನಾಗಿತ್ತು ಒಂಥರ. ಇದಕ್ಕೆ ಮ್ಯೂಸಿಕ್ ಪ್ಲೇ ಮಾಡಿದರೆ ಇನ್ನೂ ಚೆನ್ನಾಗಿರೋದು, ಬಟ್ ಕಾಪಿರೈಟ್ ಎಲ್ಲ ಆಗಿಬಿಡುತ್ತೆ ಅಲ್ವಾ, ಹಾಗಾಗಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದು ಸೆಕೆಂಡ್ ಡೇ ಜಿಮ್. ನೋಡುವ, ಅಂದರೆ ನಾನು ಒನ್ ಮಂತು ಏನೂ ಮಾಡಿಲ್ಲ ಹುಷಾರಿಲ್ಲದೆ, ಅದರಿಂದ ನನಗೆ ವೆಯ್ಟ್ ಗೇಯ್ನ್ ಅನ್ನೋದಕ್ಕಿಂತ ನನ್ನ ಬಾಡಿ ಫಿಟ್ ಆಗಿಲ್ಲ ಅಂತ ಫೀಲ್ ಆಗ್ತಾಯಿದೆ. ಸೊ ಆದಷ್ಟು ಬೇಗ ಫಿಟ್ ಮಾಡೋಣ. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Take care. Bye bye.